ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ತಾಲೂಕು ಕುರುಬರ ಸಂಘ, ಹಾಲುಮತ ನೌಕರರ ಸಂಘ ಹಾಗೂ ಕ್ರಾಂತಿವೀರ ಯುವ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ 536ನೇ ದಾಸಶ್ರೇಷ್ಠ ಸಂತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ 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 ರೇವಣಸಿದ್ದೇಶ್ವರ ಶಾಂತಮಯ ಮಹಾಸ್ವಾಮಿಗಳು ಹಾಗೂ ಅಧ್ಯಕ್ಷತೆಯನ್ನ ಮುದ್ದೇಬಿಹಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಸಿಎಸ್ ನಾಡಗೌಡ ಅಪ್ಪಾಜಿ ಮತ್ತು ಉದ್ಘಾಟನೆಯನ್ನ ದೇವರ ಹಿಪ್ಪರಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜುಗೌಡ ಪಾಟೀಲ ಕುದುರಿ ಸಾಲವಾಡಗಿ ಅವರು ನೆರವೇರಿಸಿಕೊಟ್ಟರು. ಅತಿಥಿಗಳಾಗಿ ಕಾಂಗ್ರೆಸ್ ಮುಖಂಡರು ಹಾಗೂ ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷರಾದ ಶ್ರೀ ಸಿಬಿ ಆಸ್ಕಿ ಅವರು ಭಾಗವಹಿಸಿ ಸನ್ಮಾನವನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಶ್ರೀಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ನಮ್ಮ ಎಲ್ಲರ ಮನೆಗಳಲ್ಲಿ, ಮನೆಗಳಲ್ಲಿ ಬೆಳಕಾಗಲಿ ಅಂತ ಆಶಿಸುತ್ತಾ, ಎಲ್ಲ ಬಂಧುಗಳು ಜೋರಾದ ಚಪ್ಪಾಳೆಯೊಂದಿಗೆ.
ಇದೊಂದು ದೊಡ್ಡ ಸವಾಲು. ಈ ಸವಾಲನ್ನ ನಾವೆಲ್ಲರೂ ಸ್ವೀಕಾರ ಮಾಡಬೇಕು. ಈ ಸವಾಲನ್ನು ಹೇಗೆ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ? ನಾವು ಕೇವಲ ಸಂಸಾರಿಕರಾಗಿ ಒಂದು ಕಡೆ ಒಂದು ಗುಂಪಿಗೆ ಅಂಟ್ಕೊಂಡು ಅಥವಾ ಒಂದು ಮತಕ್ಕೆ ಅಂಟ್ಕೊಂಡು ನಾನು ಈ ಸವಾಲನ್ನ ಸ್ವೀಕಾರ ಮಾಡಿದ್ದೇನೆ ಅಂದ್ರೆ ಆ ಸವಾಲನ್ನ ಎದುರಿಸ್ಲಿಕ್ಕೆ ನಿಮ್ಗೆ ಆಗೋದೇ ಇಲ್ಲ. ಯಾಕೆ ಮೊದಲೇ ನೀವು ಗುರುತಿಸ್ಕೊಂಡ್ಬಿಡ್ತೀರಿ. ಅದನ್ನ ಇತಿಹಾಸವನ್ನ ತೆಗಿತಾ ಹೋದ್ರೆ ಸಾವಿರಾರು ಸಾವಿರಾರು ವರ್ಷಗಳ ಹಿಂದೆ ನಾವು ಹೋಗ್ತೇವೆ. ಆವಾಗಲೂ ಕೂಡ ಸಮಾಜದ ಬಗ್ಗೆ ಬದಲಾವಣೆ ಬರಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾನತೆ ಬರಬೇಕು. ಅದರ ಜೊತೆ ಎಲ್ಲಿ ಜನರ ಮೇಲೆ ಶೋಷಣೆ ಆಗ್ತಾ ಇದೆ ಆ ಶೋಷಣೆಯನ್ನು ತಪ್ಪಿಸ್ಬೇಕು ಅಂತ ಹೇಳಿ ಸಾವಿರಾರು ವರ್ಷದ ಹಿಂದೆ ಯೇಸು ಕ್ರಿಸ್ತನ ಪೂರ್ವದಿಂದ ಯೇಸು ಕ್ರಿಸ್ತನ ನಂತರ ಇವತ್ತಿಗೂ ಕೂಡ
ಕೀಲುಗಳಂತ ಬರ್ತಾವ. ಕೀಲುಗಳ 68. ದೇಹ ನಮ್ಮ ನಮ್ಮ ಕೈಗಳಿಂದ 8 ಗೇಣದಂತ. ಅಂದ್ರೆ ಅವರು ಆಧ್ಯಾತ್ಮಿಕವಾಗಿದ್ರು ಮತ್ತು ವೈಜ್ಞಾನಿಕವಾಗಿ ಅಷ್ಟೇ. ಆಗಿನ ಕಾಲದೊಳಗೆ ಡಾಕ್ಟರ್ಗಳಂದ್ರೆ ಇವರೇ. ಅಷ್ಟು ಅದ್ಭುತವಾಗಿ ಶರೀರವನ್ನು ಕೂಡ ಅವರು ಸಂಶೋಧನೆ ಮಾಡಿದ್ರು ಅನ್ನುವಂಥದ್ದಾಗಿ ಅಷ್ಟೆಲ್ಲ ಇದ್ರು ಭಗವಂತ ನೀನು ಒಳಗಿರಲಿ ತನ ಇದ್ರ ದಾಟ ನಡೀತದ.
ನೀನು ಒಳಗಿರಲ್ತನ ನೆಂಟ ನೀನಿರ್ ದಗಲಿದೊಡೆ. ನೋಡಿ, ಎಂಥ ಶಬ್ದಗಳನ್ನು ಬಳಸ್ಯಾರಂದ್ರೆ ಸಾಮಾನ್ಯ ಜನರಿಗೆ ಇದು ಬಹಳ ಬ್ಯಾಸರ ಆಗೋದು ಕೇಳಕ. ನಮ್ಮಂತ ಓದಿದವರಿಗೆ ಎಷ್ಟು ಖುಷಿ ಆಗತ್ತ ಆ ಶಬ್ದಗಳನ್ನು ಕೇಳಕ್ಕೆ. ನೆಂಟ ನೀನಿರ್ ದಗಲಿದೊಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು. ನಾನು ಹೇಳ್ತಲ್ಲ, ಸತ್ತ ಕುರಿಯನ್ನ ಹೊತ್ತ ಮಾರು ತಿನ್ನಬೇಡ ಅಂತ ಹೇಳ್ತದ ನಮ್ಮ ಹಾಲು ಮತ್ತು ಧರ್ಮ ಗ್ರಂಥ.
ಏನ್ ಹೇಳಿರಿ ಬೇಡ ತಿಳ್ಕೊ.
ಆದ್ರೆ ನಾವೇನ್ ಮಾಡ್ತೇವೆ? ದೇವರುಗಳ ಹೆಸರ ಮೇಲೆ ಬ್ಯಾಟಿಗಳನ್ನ ಮಾಡ್ತೇವೆ.
ಇಲ್ಲ, ನಮ್ಮ ಮನೆ ಮಗಳಿದ.
ಒಂದು ಕುರಿಮರಿ ಕೊಯ್ಬೇಕಂದ್ರೆ ಎಷ್ಟಕ್ಕ ಬರ್ತಪ್ಪ ಒಂದು ಕುರಿಮರಿ?
10,000 ರೀ.
20,000.
ಹತ್ತು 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 ಮಿನಿಮಮ್.
20,000ಕ್ಕೊಂದು ಕುರಿಮರಿ ತಗೊಂಡ್ ಬಂದ್ ಹಂಗ ಕಡ್ಕೊಂಡು ತಿನ್ನಕ್ ಬರಂಗಿಲ್ಲ, ಹೌದಲ್ಲ? ಅದಕ್ಕೊಂದು 20,000 ಎಚ್ಚ ಬೇಕು, ಹೌದಲ್? ಮನಿಗಿನಿ ಸಾರಿಸಿ ಸ್ವಚ್ಛ ಮಾಡಿ ಬೀಗರಿಗೆ ಬಟ್ಟಿ ಅವು ಇವು ತರಕ್ ಅದಕ್ಕೊಂದು 20,000.
ನೋಡಿ ತಿಳ್ಕೊ.
ಟೋಟಲ್ ಎಷ್ಟಾಯ್ತು?
60,000 ರೀ.
ಆ 60, 20,000 ಕುರಿಮರಿಗೆ 20,000 ಎಚ್ಚಕ್ಕ, ಮನಿಗಿನಿ ಸಾರ್ಸಕ 20,000.
60. 20,000 ಮನಿ ಸ್ವಚ್ಛ ಮಾಡಾಕ.
ಟೋಟಲ್ ಎಷ್ಟು?
60.
60. 60ರಾಗು ನಿಮ್ ಬ್ಯಾಟಿ ಮುಗಿಯಂಗಿಲ್ಲ ಪುಣ್ಯಾತ್ಮರ, ನೀವು ಬಹಳ ಶಾಣ್ಯರದಿರಿ.
ಬಾಳ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.